ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ಆಗಿದ್ರೆ ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ನಮ್ಮ ಮನೆಯವ್ರ ಮೊಬೈಲು ಭಾಳ ದಿನಗಳಿಂದ ಯೂಟ್ಯೂಬ್ ಬರ್ತಾ ಇರಲಿಲ್ಲ. ಸರ್ವಿಸ್ ಅಂಗಡಿಯವ್ರನ್ನ ಹೋಗಿ ಕೇಳಿದಾಗ ಮೊಬೈಲ್ ಬೇರೆ ತಗೊಳ್ಳಿ, ಏಕೆಂದರೆ ಬೇರೆ ಎಲ್ಲ ವರ್ಕ್ ಆಗುತ್ತೆ, ವಾಯ್ಸ್ ಮತ್ತು ಕಾಲ್ ಬರೋದು, ಇನ್ಕಮಿಂಗು ಔಟ್ ಗೋಯಿಂಗು, ವಾಯ್ಸ್ ಆಗಲಿ ಬೇರೆ ಯಾವುದೇ ರೀತಿಯ ಪ್ರಾಬ್ಲಮ್ ಏನೂ ಇಲ್ಲ.
ಅಂತ ಹೇಳಿದರು.
ಬಟ್ ಯೂಟ್ಯೂಬ್ ಮಾತ್ರ ಬರ್ತಾ ಇರಲ್ಲ. 10 ಇಯರ್ಸೇ ಆಯಿತು ತಗೊಂಡು ಅಂತ ಹೇಳ್ಬೋದು. ಅದು ರೆಡ್ಮಿನಲ್ಲಿ ತಗೊಂಡಿದ್ದು. ಹಾಗಾಗಿ ಈಗ ಹೊಸದು ತಗೊಳೋಣ ಅಂತ ಅಂದ್ಕೊಂಡ್ವಿ. ಭಾಳ ದಿನದಿಂದ ಅಂದ್ಕೊತಾನೆ ಇದ್ವಿ, ಬಟ್ ಬಜೆಟ್ ಕಡಿಮೆ ಇರೋದ್ರಿಂದ ಆಗಿರಲಿಲ್ಲ. ಬಟ್ ಇವಾಗ ಫೈನಲಿ ಏನೂ ಇಲ್ಲ, ಈಗ ಬೇಕು ಅಂದರೆ ತಗೊಳ್ಲೇಬೇಕು, ಏನು ಮಾಡೋಕ್ಕಾಗಲ್ಲ. ಹಂಗಾಗಿ ಏನೋ ಸಾಹಸ ಮಾಡಿ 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 ಕೊನೆಗೆ ಒಂದು ನಿರ್ಧಾರಕ್ಕೆ ಬಂದ್ವಿ, ತೊಗೊಂಡ್ಬಿಡೋಣ ಮೊಬೈಲು, ಸ್ವಲ್ಪ ಕಡಿಮೆದೇ ಆಗಲಿ ಅಂತ ಹೇಳಿಬಿಟ್ಟು. ನಮ್ಮ ಮ್ಯಾಕ್ಸಿಮಮ್ ಬಜೆಟ್ ಅಂದರೆ ಒಂದು 10,000 ಒಳಗೇನ ತಗೊಳ್ಳೋಣ ಅಂತ ಅಂದ್ಕೊಂಡ್ವಿ. ಏಕೆಂದರೆ ಡೈಲಿ ಯೂಸ್ ಮಾಡ್ತಿರ್ತಾರಲ್ವ ಮನೆಯವರು, ಹಳ್ಳಿಗೆ ಹೋಗೋದು ಬರೋದು ಡೈಲಿ, ಅಂದರೆ ಹೆಂಗಂದ್ರೆ ಹಂಗೆ ರಫ್ಯೂಸಾಗಿ ಯೂಸ್ ಮಾಡ್ತಾರೆ. ಅದಕ್ಕೋಸ್ಕರ ಸಾಕು ಒಂದು 10,000. ಹೋದರೂ ಕೂಡ ಅದೇನಾದರೂ ಸಪೋಸು ಗಾಡಿನಲ್ಲಿ ಹೋಗ್ತಾ ಮಿಸ್ ಆಗಿ ಹೋದರೂ ಕೂಡ ಬೇಜಾರಾಗಲ್ಲ. ಕಾಸ್ಟ್ಲಿ ತಗೊಂಡ್ರೆ ತುಂಬ ಬೇಜಾರಾಗುತ್ತೆ, ಎಲ್ಲನ ಮಿಸ್ ಆಯಿತು ಅಂತ ಅಂದರೆ ಅನ್ನೋ ವರ್ಷಕ್ಕೆ ಕಡಿಮೆದೇ ತಗೊಂಡ್ವಿ. ಒಂದು ಮೊಬೈಲ್ ಹಿಂಗೆ ಮಿಸ್ ಆಗಿಬಿಟ್ಟು ಹೋದ ಸರಿ ಅನಿಸುತ್ತೆ, ಮಿಸ್ಸಾಗಿ ಜೋಬಿಂದ ಹಂಗೆ ಹಂಸಲ್ಲಿ ಹೋಗ್ಬೇಕಾದ್ರೆ ಗಾಡಿನಲ್ಲಿ ಹಾಗೆ ಜಂಪ್ ಆಗಿತ್ತು ಮೊಬೈಲ್ ಕೂಡ, ಬಟ್ ಸಿಗಲಿಲ್ಲ ಹುಡ್ಕಿದ್ರು ಕೂಡ. ಅದಕ್ಕೋಸ್ಕರ ಒಂದು ಚಿಕ್ಕ ಅಮೌಂಟ್ ಹಾಕ್ಬಿಟ್ಟು ಮೊಬೈಲ್ ತಗೊಳೋಣ ಅಂತ ಅಂದ್ಕೊಂಡ್ವಿ. ಸೊ ಮೊಬೈಲ್ ಅಂಗಡಿ ಹತ್ರ ಬಂದ್ವಿ, ಒಂದು 4-5 ಶಾಪ್ನೇ ನೋಡಿದ್ವಿ ಮೊಬೈಲ್ ಶಾಪ್ಸು. ನಮಗೆ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಯಾವಾಗಲೂ ತಗೊಳೋದು, ಅಥವಾ ಏನೇ ಪ್ರಾಬ್ಲಮ್ ಆಗಲಿ, ಒಂದು ಚಾರ್ಜರ್ ಆಗಲಿ, ಒಂದು ಸಿಮ್ ಆಗಲಿ, ಏನೇ ಪ್ರಾಬ್ಲಮ್ ಆಗಲಿ ಬಂದು ಇಲ್ಲೇ ತಗೊಳ್ಳೋದು, ಅಥವಾ ಏನೇ ಆಗಲಿ ಆಲ್ಮೋಸ್ಟ್ ಇಲ್ಲೇ ತಗೊಳೋದು. ಹಂಗಾಗಿ ಇವರು ಒಂದು ಸ್ವಲ್ಪ ಕನ್ವೀನಿಯೆಂಟ್ ನಮಗೆ ಅಂತಲೇ ಹೇಳ್ತೀನಿ, ಸ್ವಲ್ಪ ಪರಿಚಯ ಇದ್ದಾರೆ. ಹಂಗಾಗಿ ಸ್ವಲ್ಪ ಕಡಿಮೆ ಬೆಲೆಗೂ ಕೂಡ ಕೊಡ್ತಾರೆ, ಹೇಳಿದ್ದೇ ಫಿಕ್ಸ್ ಅನ್ನೋ ಥರ ಏನೂ ಇಲ್ಲ. ಹಂಗಾಗಿ ಇವ್ರ ಮೊಬೈಲ್ ಶಾಪಲ್ಲೇ ಪರ್ಚೇಸ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಒಂದು 4-5 ಟೈಪ್ ತೋರಿಸಿದ್ರು, ಬಟ್ ವಿವೋದಲ್ಲಿ ತೋರಿಸಿದ್ರು, ಮತ್ತು ಇದು ಮೋಟೋಜಿನಲ್ಲಿ ತೋರಿಸಿದ್ರು, ರೆಡ್ಮಿನಲ್ಲೇ 2 ಟೈಪ್ಸ್ ಬಂದಿದೆ ನೋಡಿ
ಅವ್ರಿಗೆ
ಈ ಥರ ಚೆನ್ನಾಗಿರುತ್ತಾ?
ಅಂತ ಹೇಳಿದ್ರು. ಬಟ್ ನಮಗೆ ರೆಡ್ಮಿನಲ್ಲೇ ಬೇಕು ಅಂತ ಹೇಳಿದ್ದಕ್ಕೆ ಇದನ್ನು
ಬಟ್
ಒಂದು 16,000 ಕೊಡೋಣ.
ಕೊಟ್ಟರು.
ಅಷ್ಟೊಂದು ಬೇಡ ಸರ್.
ಓಪೋದಲ್ಲಿ ಬಂದಿದೆ ನೋಡಿ ಮೇಡಮ್ ಅಂತ ತೋರಿಸ್ತಾ ಇದ್ರು.
ರಫ್ಯೂಸ್ಗೆ.
ಓಪೋನು ನಮ್ಗೆ ಫಸ್ಟು.
ಅದೇ ಇದು ಈ
ಏಕೆಂದರೆ ನಾವು ರೆಡ್ಮಿನೇ ಯೂಸ್ ಮಾಡಿರೋದ್ರಿಂದ, ನಮ್ಮ ಮನೆಯವ್ರಿಗೂ ಕೂಡ ಅದೇ ಯೂಸ್ ಮಾಡಿ ಯೂಸ್ ಮಾಡಿ ಪ್ರಾಕ್ಟೀಸ್ ಆಗಿರೋದ್ರಿಂದ ಅದೇ ಬೇಕು ಅಂದರು. ಮತ್ತು ರಿಯಲ್ಮಿನ
ಎಷ್ಟಾಗುತ್ತೆ ಸರ್ ಇದಾದ್ರೆ?
ರಿಯಲ್ಮಿ ಆಲ್ರೆಡಿ ಯೂಸ್ ಮಾಡಿ ಅದೇ ಜಂಪ್ ಆಗಿದ್ದ ಮೊಬೈಲ್ ಅಂತಲೇ ಹೇಳ್ಬೋದು. ಸೊ ಅದರಿಂದ ರಿಯಲ್ಮಿ ಯಾಕೋ ತಗೊಂಡಿದ ತಕ್ಷಣ ಒಂದು 2-3 ಮಂತಿಗೆ ಹೋಯ್ತಲ್ಲ ಅಂತ ಹೇಳಿ ಅದಕ್ಕೂ ಕೂಡ ನಾವು ಇಷ್ಟ ಆಗಲಿಲ್ಲ ನಮಗೆ.
ಕಾಂಪಿಟೇಷನ್ ಮಾತ್ರ ಕಮ್ಮಿ ರೇಟಿಗೆ.
ಸೊ ರೆಡ್ಮಿನಲ್ಲೇ ತಗೊಳ್ಳೋಣ ಅಂತ ಅಂದ್ಕೊಂಡು ನಾವು ಚಾಯ್ಸ್ ಮಾಡ್ತಾ ಇದ್ದೀವಿ. ಇದು ಪೋಕೋ C75.
5160 mAh
ಇದು ಅಷ್ಟೇ, ರೆಡ್ಮಿನಲ್ಲೇ ಇನ್ನೊಂದು ಪಾರ್ಟ್ ಅಂತ ಹೇಳ್ಬೋದು.
ಇದೇ ತಗೊಂಡ್ರೆ 10,500 ಇದೇ ಇದೆ, 10,000 ಇದೇ ಐತೆ ಅನ್ಕೊಳ್ಳಿ. ಇದಕ್ಕಿಂತ ಜಾಸ್ತಿ ಮೆಮೊರಿ ಇದು. ಡಬಲ್ ಕೆಪಾಸಿಟಿ ಇದು, ಅದಕ್ಕಿಂತ ಡಬಲ್ ಕೆಪಾಸಿಟಿ ಇದು. ಅಲ್ಲ, 12.5.
ಫೈನಲಿ ನಾವು ರೆಡ್ಮಿ 14C ತಗೊಂಡ್ವಿ ನಾವು. ನೋಡ್ತಿದ್ದೀರಲ್ವಾ, ಇದನ್ನೇ ಬಿಲ್ಲಿಂಗ್ ಮಾಡ್ತಿದ್ದಾರೆ. ಬಿಲ್ಲಿಂಗ್ ಮಾಡಿದಾದ್ಮೇಲೆ ಮತ್ತೆ ಏರ್ಫೋನ್ ನೋಡೋಣ ಅಂತ ಅಂದ್ಕೊಂಡ್ವಿ. ಅವ್ರು ಹೇಳಿದ್ರು, ಏರ್ಫೋನು ಇದ್ರ ಜೊತೆನೇ ತಗೊಂಡ್ರೆ ಸ್ವಲ್ಪ ಕಡಿಮೆಗೆ ಹಾಕ್ಕೊಡ್ತೀವಿ, ನೀವು ಅದು ಬಿಟ್ಟು ಇವತ್ತಿನ ಡೇ ಬಿಟ್ಟು ನಾಳೆ ಬಂದರೂ ಕೂಡ ಹೆಡ್ಸೆಟ್ ರೇಟ್ ಏನಿದೆಯೋ ಅದೇ ಬೆಲೆಗೆ ಹಾಕ್ಕೊಡ್ತೀವಿ. ಅದಕ್ಕೆ ಈ ಮೊಬೈಲ್ ಜೊತೆ ತೊಗೊಳ್ತಿದ್ದೀರಲ್ಲ ಹೆಡ್ಸೆಟ್ನ, ಅದಕ್ಕೋಸ್ಕರ ಇಷ್ಟು ಕಡಿಮೆ ಬೆಲೆಗೆ ಹಾಕ್ಕೊಡ್ತೀವಿ ಅಂತ ಅಂದರು. ಸೊ ಅದರಿಂದ ಆವಾಗಲೇ ತಗೊಂಡ್ವಿ. ಏಕೆಂದರೆ ಯಾವಾಗಲೂ ನಮ್ಮ ಮನೆಯವ್ರಿಗೆ ಫೋನ್ ಬರ್ತಾನೆ ಇರ್ತವೆ. ಹಳ್ಳಿನವ್ರು ಮಾಡ್ತಿರ್ತಾರಲ್ಲ, ರೋಡಲ್ಲಿ ಬರಬೇಕಾದ್ರೆ ಫೋನನ್ನು ಜೋಬಿಂದ ಎತ್ಕೊಂಡು ಮಾತಾಡೋಕ್ಕಾಗಲ್ಲ.
ಇರ್ಲ ಇದಿರ್ಲ ಎರಡಕ್ಕೆ ಯಾವ್ದಾದ್ರು.
ಇದು ಆ್ಯಕ್ಚುಲಿ ಹೆಡ್ಸೆಟ್ ಇದು ಅಷ್ಟೊಂದು ಸೇಫ್ ಏನಲ್ಲ, ಬಟ್ ಎಮರ್ಜೆನ್ಸಿ ಇರುವಾಗ ಮಾತ್ರ ಯೂಸ್ ಮಾಡಿ ಅಂತ ಹೇಳಿ ತೊಗೊಂಡು ಬಂದ್ವಿ. 750ಗೆ ಹಾಕ್ಕೊಟ್ರು. ಅದು 11,000 ಸಮಥಿಂಗ್ ಏನೋ ಆಯಿತು. ಓಕೆ ಫ್ರೆಂಡ್ಸ್, ಇಷ್ಟ ಆಗಿತ್ತು ಇವತ್ತಿನ ಕ್ಲಿಪ್ಪಿಂಗ್ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಫ್ರೆಂಡ್ಸ್.